ಇವ್ರಿಗಿರ್ಬೋದು, ನಮ್ಮ ಕಚೇರಿಗಿರ್ಬೋದು, ಎರಡು ಕಡೆ ಕೂಡ ಅನುಮ ಅನುಪಾಲನ ವರದಿಯನ್ನು ಕೊಡುವಂತ ಪದ್ಧತಿಯನ್ನು ಬೆಳೆಸ್ಕೊಳ್ಬೇಕಾಗಿದೆ. ಏನಿದು ಬೇಜವಾಬ್ದಾರಿತನಾ ಇಲ್ಲ ಏನು ನಿಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂತನಾ? ಆ ಏನ ಮೈಕ್ ಕೊಡ್ರಿ ಅವ್ರಿಗೆ. ಡಿಮ್ಯಾಂಡ್ ಮಾಡಲ್ಲ. ನಿಮ್ಮ ನಿಮ್ಮ ಇಲಾಖೆ ಜವಾಬ್ದಾರಿಯನ್ನು ನೀವು ಮಾಡ್ಕೋಬೇಕಾಗಿದೆ. ಅನುಪಾಲನ ವರದಿ ಏನ್ ಹೇಳಿ, ಏನು ಅನುಪಾಲನ ವರದಿ ಅಂದ್ರೆ? ಮೈಕಲ್ ಮಾತಾಡಿ. ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡುವಂತದ್ದೇ ಅನುಪಾಲನ ವರದಿ ಅಲ್ವಾ? ಏನ್ ಚರ್ಚೆ ಆಯ್ತು ಹೋದ್ಸತಿ ಬಂದಿದ್ರ ಮೀಟಿಂಗ್ಗೆ? ರೀ, ನಾವ್ ಕೇಳಲ್ಲ ಇಲ್ಲಿ. ನಿಮ್ ಜವಾಬ್ದಾರಿ, ನಿಮ್ ಇಲಾಖೆ ಜವಾಬ್ದಾರಿ ಅದು. ಯಾರು ಇಲ್ಲ ಕೇಳಲ್ಲ. ಇಲ್ಲಿ ಒಂಬತ್ತು ಇಲಾಖೆಯವ್ರಿಗೆ ಏನ್ ಕೇಳಿಲ್ಲ ಯಾರು. ಅವ್ರಾಗ ಅವ್ರ ಜವಾಬ್ದಾರಿ ತಂದ್ಕೊಂಡಿರೋದು.
ಮೇಡಮ್, ನೋಟಿಸಲ್ಲಿ ನೀವು ಅನುಪಾಲನಾ ವರದಿ ಕೊಡಿ ಅಂತಲೇ ಮೆನ್ಷನ್ ಮಾಡೋದು.
ಸಭೆ ಕರೆದಾಗೆಲ್ಲ ಕೊಡೋದು. ಆಕ್ಚುಲಿ ನೀವು ಸಭೆ ಮುಗಿದ್ಮೇಲೆ ಇನ್ನೂ ಒಂದು ತಿಂಗಳ ಒಳಗಾಗಿ ನೀವು ಕೊಡುವಂಥದ್ದು ಆಗ್ಬೇಕು. ಇದು ಎಲ್ಲರಿಗೂ ಸೂಚನೆ ಆಯ್ತಾ? ಇದು ಕೇವಲ ಒಂದು ಇಲಾಖೆಗಲ್ಲ, ಎಲ್ಲ ಇಲಾಖೆಯವರು ಕೂಡ ಅನುಪಾಲನಾ ವರದಿನ ಇವತ್ತು ಕಳೆದ ಒಂದು ವರ್ಷದಿಂದ ತಮ್ಮೆಲ್ಲ ಇಲಾಖೆಯಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಾ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಇವತ್ತು ಒಂದು ಮಾತನ್ನ ಸ್ಪಷ್ಟಪಡಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾವ ಅಧಿಕಾರಿಗಳಿಗೆ ಜವಾಬ್ದಾರಿಯಾಗಿ ಕೆಲಸ ಮಾಡ್ತೀರಾ ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಎಲ್ಲವೂ ಕೂಡ ಇರುತ್ತೆ. ಯಾರು ಬೇಜವಾಬ್ದಾರಿಯಿಂದ ತಾವು ತಮ್ಮ ಸ್ಥಾನಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ಕೆಲಸವನ್ನ ಮಾಡ್ತೀರಾ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕಠಿಣವಾದಂಥ ರೀತಿಯಲ್ಲಿ ಕ್ರಮಗಳು ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನ ಮೊದಲಿಗೆ ತಮಗೆ ಸೂಚನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ವರ್ಷ ಆಯ್ತು, ನೋಡಿದ್ದೀವಿ ಯಾರ್ಯಾರು ಹೆಂಗೆ ಕೆಲಸ ಮಾಡ್ತೀರಾ ಅಂತದ್ದು. ಕೆಲವ್ರನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ತಮ್ಮ ಸ್ಥಾನಗಳಿಗೆ ಸೂಕ್ತವಾದಂಥ ರೀತಿಯಲ್ಲಿ ನ್ಯಾಯವನ್ನು ಕೊಡ್ತಾ ಇಲ್ಲ. ನಾವು ನಮಗೆ ನಮ್ಮ ನಾವ್ ಹೇಳ್ದಂಗೆ ಮಾಡಿ ಅಂತ ಹೇಳ್ತಾ ಇಲ್ಲ. ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಜನತೆ ಸಮಸ್ಯೆಗಳನ್ನ, ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದು ರಾಜಕಾರಣಿಯಾಗಿ ನಾನು, ಜೊತೆಗೆ ಅಧಿಕಾರಿಗಳಾಗಿ ತಾವು ಇಬ್ರು ಸೇರಿ ಕೆಲಸವನ್ನ ಮಾಡಿದ್ರೆ ನಮ್ಮ ಜನರಿಗೆ ಸೂಕ್ತವಾದ ರೀತಿಯಲ್ಲಿ ನ್ಯಾಯವನ್ನ ಕೊಡಿಸುವಂಥದ್ದಾಗುತ್ತೆ.